Power ಪಾಲಿಟಿಕ್ಸ್ಗೆ ಸ್ವಾಗತ. ನಾನು ಮಾರುತಿ ಪಾವಗಡ. ಇವತ್ತಿನ ಪವರ್ ಪಾಲಿಟಿಕ್ಸನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಈ ಪ್ಯಾಕೇಜ್ ಕಂಪ್ಲೀಟ್ ಡೀಟೇಲ್ಸನ್ನು ನೋಡ್ತಾ ಹೋದರೆ ಭಾರತದ ಆರ್ಥಿಕ ವ್ಯವಸ್ಥೆ ಅವತ್ತು ಹೇಗಿತ್ತು, ಇವತ್ತು ಹೇಗಿದೆ, ಅದಕ್ಕೆ ಭಾರತ ದೇಶದ ಮಾಜಿ ಪ್ರಧಾನಿ ದಿವಂಗತ Manmohan Singh ಪಾತ್ರ ಏನು, ಅಷ್ಟಕ್ಕೂ Manmohan Singh ಪ್ರಧಾನಿ ಆಗಿದ್ದು ಹೇಗೆ, ಒಬ್ಬ ಗವರ್ನರ್ ಆಗಿದ್ದಂತಹ Manmohan Singh ಪ್ರಧಾನಿ ಪಟ್ಟಕ್ಕೆ ಅಲಂಕಾರ ಆಗಿದ್ದಾದರೂ ಹೇಗೆ, ಇದರ ಹಿಂದೆ Sonia Gandhi ಲೆಕ್ಕಾಚಾರ ಏನಿತ್ತು, ಇದರ ಕಂಪ್ಲೀಟ್ ಡೀಟೇಲ್ಸ್ ಇವತ್ತಿನ ಪವರ್ ಪಾಲಿಟಿಕ್ಸಲ್ಲಿ ಮಿಸ್ ಮಾಡದೆ ನೋಡಿ. Manmohan Singh ಹೆಸರೇ ಭಾರತಕ್ಕೆ ಒಂದು ಹಿಸ್ಟರಿ. ಬಡ ಭಾರತಕ್ಕೆ ಉದಾರೀಕರಣ, ಕೈಗಾರಿಕೀಕರಣ ಈ ರೀತಿಯಾಗಿ ಹೊಸ ಹೊಸ ಕಲ್ಪನೆಗಳನ್ನು ಕೊಟ್ಟು ಅಭಿವೃದ್ಧಿ ಮಾದರಿಯ ಭಾರತವನ್ನು ಮಾಡಿದ್ದೇ Manmohan Singh. ಪಿ ಎಂ ಆದ Manmohan Singh ಯಾವತ್ತೂ ಕೂಡ ಆ ಹುದ್ದೆಯನ್ನು ರಾಜಕೀಯವಾಗಿ ನೋಡಲೇ ಇಲ್ಲ. ನಾನು ಪಿ ಎಂ ಅನ್ನುವಂತಹ ಅಮ್ಮು ಬಿಮ್ಮು ಪಡಲೇ ಇಲ್ಲ. ತನಗೆ ಬೇಡವಾದಂತಹ ಹುದ್ದೆಯನ್ನು ಕೊಟ್ಟಾಗ ಕಾಂಗ್ರೆಸ್ ಹೈಕಮಾಂಡ್ Sonia Gandhi ಮುಂದೆ ಮೌನವಾಗಿಯೇ ಈ ಹುದ್ದೆ ನನಗೆ ಬೇಡವೇ ಬೇಡ ಅಂತ ಹೇಳಿಬಿಟ್ಟಿದ್ರು. ಆದರೆ Sonia Gandhi ಹೇಳಿದಂತಹ ಆ ಒಂದು ಕಥೆಯಿಂದಾಗಿ ತಮ್ಮ ನಿರ್ಧಾರವನ್ನ Manmohan Singh ಬದಲಾವಣೆ ಮಾಡಿಕೊಂಡಿದ್ರು. ಒಬ್ಬ ಸಾಮಾನ್ಯ ಬಡವನಾಗಿ, ಒಬ್ಬ ಆರ್ಥಿಕ ತಜ್ಞನಾಗಿ ಹತ್ತು ವರ್ಷಗಳ ಕಾಲ ಆತ ಮಾಡಿದ ಸಾಧನೆ ಅಂದಿಗೂ ಇಂದಿಗೂ ಇನ್ನೆಂದಿಗೂ ಒಂದು ಹಿಸ್ಟರಿ. ಇದು ಇವತ್ತಿನ power politics. R B I governor ಆಗಿ, ಆರ್ಥಿಕ ಸಚಿವರ ಸಲಹೆಗಾರರಾಗಿ, ತದ ಬಳಿಕ ಆರ್ಥಿಕ ಸಚಿವರಾದಂತಹ Manmohan Singh ಪಿ ಎಂ ಆಗಿದ್ದೇ ಬಲು ರೋಚಕ ಕತೆ. ಯಾಕಂದ್ರೆ ಎರಡ್ ಸಾವಿರದ ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲೂ ಕೂಡ ಸಿಂಗ್ ಅವರ ಹೆಸರು ಚರ್ಚೆ ಆಗಿರಲಿಲ್ಲ. ಅದರಲ್ಲೂ ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ಲುತ್ತೆ ಅನ್ನುವಂತಹ ಒಂದು ಊಹೆ ಯಾರೂ ಕೂಡ ಮಾಡಿರಲಿಲ್ಲ. ಹಲವು ಕಾಂಗ್ರೆಸ್ಗರಿಗೂ ಕೂಡ ಈ ಒಂದು ಡೌಟ್ ಇತ್ತು. ಯಾಕಂತೇಳಿದ್ರೆ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕರವರೆಗೂ ಅಧಿಕಾರ ಮಾಡಿದಂತಹ ಅಂದಿನ ಪ್ರಧಾನಿ ವಾಜಪೇಯಿ ಅವರು ಭಾರತ ಶೈನಿಂಗ್ ಅನ್ನುವಂಥದ್ದನ್ನೇ ಇಟ್ಕೊಂಡು ಚುನಾವಣೆಯನ್ನ ಮಾಡಿದ್ರು. ಆದರೆ ವಾಜಪೇಯಿ ಅವರ ಲೆಕ್ಕಾಚಾರವನ್ನ ತಳಕೆಳಗೆ ಮಾಡಿದ್ರು ಎ I C C ಅಧ್ಯಕ್ಷೆ Sonia Gandhi. ಎರಡ್ ಸಾವಿರದ ನಾಲ್ಕರಲ್ಲಿ ಹತ್ತು ವರ್ಷಗಳ ಬಳಿಕ ದೇಶದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ಬಂದಂತಹ ಒಂದು ಖ್ಯಾತಿಯನ್ನ ಪಡೆದಿದ್ರು Sonia Gandhi ಅವರು. ಆ ಮುಖೇನ ಕಾಂಗ್ರೆಸ್ಗೆ ಮಹಿಳೆ ಅಧ್ಯಕ್ಷರಾದ್ರೆ ಅಧಿಕಾರ ಕುಲಾಯಿಸುತ್ತೆ, ಲಕ್ ಬದಲಾಗುತ್ತೆ ಅನ್ನುವಂಥದ್ದನ್ನ ಮತ್ತೊಮ್ಮೆ ಸಾಬೀತು ಮಾಡಿ ತೋರಿಸಿದ್ರು Sonia Gandhi.
ಎರಡ್ ಸಾವಿರದ ನಾಲ್ಕರ ಲೋಕಸಭಾ ಚುನಾವಣೆ Sonia Gandhi ಅವರ ನೇತೃತ್ವದಲ್ಲಿ ನೂರ ನಲವತ್ತೈದರ ಗಡಿ ದಾಟಿತ್ತು Sonia Gandhi ಅವರ ಕಾಂಗ್ರೆಸ್. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅಧಿಕಾರ ಕಳ್ಕೊಂಡಂತಹ ಕಾಂಗ್ರೆಸ್ ಪಕ್ಷ ದೇಶದಲ್ಲಿ ಹತ್ತು ವರ್ಷಗಳ ಕಾಲ ಕಮ್ಬ್ಯಾಕ್ ಆಗೋದಕ್ಕೆ ಆಗಲೇ ಇಲ್ಲ. ಒಂದು ಬಾರಿ ಜನತಾ ಪರಿವಾರ, ಮತ್ತೊಮ್ಮೆ ಬಿಜೆಪಿ ಅಧಿಕಾರಕ್ಕೆ ಬರೋದಕ್ಕೆ ಕಾಂಗ್ರೆಸ್ ಅಲ್ಲಿದ್ದಂತಹ ಬಣಬಡಿದಾಟವೇ ಕಾರಣ ಆಗಿತ್ತು. ತೊಂಬತ್ನಾಲ್ಕರಲ್ಲಿ ಸೋತಂತಹ ಕಾಂಗ್ರೆಸ್ ಪಕ್ಷ ಬಿಜೆಪಿಯನ್ನ ಅಧಿಕಾರದಿಂದ ದೂರ ಇಡೀಬೇಕು ಅನ್ನುವಂತಹ ಒಂದು ಸಲುವಾಗಿಯೇ ದೇವೇಗೌಡರಿಗೆ ಜೈ ಅಂದಿತ್ತು. ಜನತಾ ಪರಿವಾರದ ಸರ್ಕಾರದಲ್ಲಿ ಅಧಿಕಾರವನ್ನ ಹಂಚಿಕೆ ಮಾಡಿಕೊಂಡಿತ್ತು. ಆದರೆ ತದ ಬಳಿಕ ತೊಂಬತ್ತೊಂಬತ್ತರಿಂದ ವಾಜಪೇಯಿ ಕಾಲ ಆರಂಭ ಆಯಿತು. ವಾಜಪೇಯಿ ಅವರು ಮಿತ್ರ ಪಕ್ಷಗಳೊಂದಿಗೆ ಅಧಿಕಾರವನ್ನ ಪಡೆಯುವುದರಲ್ಲಿ ದೆಹಲಿಯ ಮಟ್ಟದಲ್ಲಿ ಯಶಸ್ವಿ ಆದರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚುನಾವಣೆಗಳನ್ನು ಸೋತಂತಹ ಕಾಂಗ್ರೆಸ್ನ ಹಿರಿಯ ನಾಯಕರಿಗೆ ಬಹಳಷ್ಟು ಸ್ಪಷ್ಟವಾಗಿ ಗೊತ್ತಿತ್ತು, ಗಾಂಧಿ ಕುಟುಂಬ ಹೊರತುಪಡಿಸಿ ಕಾಂಗ್ರೆಸ್ ಚುನಾವಣೆ ಗೆದ್ದು ದೆಹಲಿಯ ಅಧಿಕಾರ ಪಡೆಯುವುದಕ್ಕೆ ಸಾಧ್ಯವಿಲ್ಲ ಅನ್ನೋದು. ಹೀಗಾಗಿ ದೆಹಲಿಯಲ್ಲಿದ್ದಂತಹ ಒಂದು ಟೀಮ್ ಬೇರೆ ಬೇರೆ ರಾಜ್ಯಗಳ ಕೈ ನಾಯಕರುಗಳನ್ನ ಸಪೋರ್ಟ್ ಪಡೆದು ವಿದೇಶದಲ್ಲಿದ್ದಂತಹ Sonia Gandhi ಅವರ ಮನೆ ಬಾಗಿಲಿಗೆ ಹೋಗಿ ಅವರನ್ನ ಮನೆ ಒಲಿಸಿ ಭಾರತಕ್ಕೆ ವಾಪಸ್ ಕರ್ಕೊಂಡು ಬರೋದ್ರಲ್ಲಿ ಹಾಗೂ ಎರಡ್ ಸಾವಿರದ ನಾಲ್ಕರ ಚುನಾವಣೆಯ ಸಾರಥ್ಯವನ್ನ ವಹಿಸ್ಕೊಳ್ಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನ ಮಾಡೋದ್ರಲ್ಲಿ ಯಶಸ್ವಿ ಆದ್ರು. ಈ ನಾಯಕರುಗಳ ಒತ್ತಾಯಕ್ಕೆ ಮಣಿದಂತಹ Sonia Gandhi ಎರಡ್ ಸಾವಿರದ ನಾಲ್ಕರ ಚುನಾವಣೆಯ ಉಸ್ತುವಾರಿಯನ್ನು ಕೂಡ ವಹಿಸ್ಕೊಂಡಿದ್ರು, ಎ I C C ಅಧ್ಯಕ್ಷೆಯನ್ನು ಕೂಡ ಆದ್ರು. ಹೀಗೆ ಸಕ್ರಿಯ ರಾಜಕಾರಣಕ್ಕೆ ವಾಪಸ್ಸಾದಂತಹ Sonia Gandhi ಅವರು ಎರಡ್ ಸಾವಿರದ ನಾಲ್ಕರ ಚುನಾವಣೆಯನ್ನ ತಮ್ಮ ನೇತೃತ್ವದಲ್ಲೇ ಎದುರಿಸಿದ್ರು. ವಾಜಪೇಯಿ ಅವರ ಇಂಡಿಯಾ ಶೈನಿಂಗ್ ವಿರುದ್ಧ ಇಡೀ ದೇಶಾದ್ಯಂತ ಮಹಿಳಾ ಅಸ್ತ್ರವನ್ನ ಬಿಟ್ಟು ಯಶಸ್ವಿ ಆದ್ರು. ಜೊತೆಗೆ Manmohan Singh ಅವರು ಕೊಟ್ಟಿದ್ದಂತಹ ಉದಾರೀಕರಣ, ಯುವಕರನ್ನ ಸೆಳೆಯುವಂತಹ ಒಂದು ವಿಚಾರಗಳನ್ನ ಇಟ್ಕೊಂಡು ವಾಜಪೇಯಿ ಅವರ ವಿರುದ್ಧ ಚುನಾವಣೆಯನ್ನ ಮಾಡಿದ್ರು. ಅದರ ಫಲವಾಗಿ ಎರಡ್ ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ಯು ಪಿ ಎ ಒಕ್ಕೂಟಕ್ಕೆ ಅತ್ಯಧಿಕ ಬಹುಮತ ಬಂದು ದೇಶದಲ್ಲಿ ಯು ಪಿ ಎ ನೇತೃತ್ವದ ಸರ್ಕಾರ ಬರೋದಕ್ಕೆ ಸಾಧ್ಯವಾಯಿತು. ಪ್ರಧಾನಿಯಾಗಿದ್ದಂತಹ ವಾಜಪೇಯಿ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ವಿಪಕ್ಷ ಸ್ಥಾನದಲ್ಲಿ ಕೂರೋದಕ್ಕೆ ನಿರ್ಧಾರ ಮಾಡಿದ್ರು. ಮನೆ ಬಾಗಿಲಿಗೆ ಬಂದ ಪಿಎಂ ಸ್ಥಾನವನ್ನು ತಿರಸ್ಕಾರ ಮಾಡಿದ್ದ Sonia Gandhi, Singh is king ಎಂದು ಘೋಷಣೆ ಮಾಡಿದ Sonia Gandhi. ಎರಡ್ ಸಾವಿರದ ನಾಲ್ಕರಲ್ಲಿ ಯಾವಾಗ ಕಾಂಗ್ರೆಸ್ ಅತ್ಯಧಿಕ ಸ್ಥಾನಗಳನ್ನ ಪಡೀತೋ ಆ ಕ್ಷಣದಿಂದಲೂ ಕೂಡ Sonia Gandhi ಅವರೇ ಪಿ ಎಂ ಆಗ್ಬೇಕು ಅನ್ನುವಂಥ ಒಂದು ಒತ್ತಾಯವನ್ನ ಮಾಡಿದ್ರು. ಒಂದು ಕಡೆ ಕಾರ್ಯಕರ್ತರು, ಮತ್ತೊಂದು ಕಡೆ Sonia Gandhi ಅವರ ಸುತ್ತ ಇದ್ದಂತಹ ಒಂದು ಥಿಂಕ್ ಟ್ಯಾಂಕ್ ಟೀಮ್ ಈ ವಿಚಾರವನ್ನ ಪದೇ ಪದೇ ಹೇಳ್ತಾಳೆ ಬರ್ತು. Sonia Gandhi ಅವರೇ ಪಿ ಎಂ ಆಗ್ಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಕೂಡ ಮಾಡಿದ್ರು. Sonia Gandhi ಅವರ ಮನೆಯಲ್ಲಿ ನಡೆದಂತಹ ಸರಣಿ ಸಭೆಯಲ್ಲೂ ಕೂಡ ಈ ಮಾತುಗಳನ್ನ ಹೇಳುವಂತಹ ಒಂದು ಕೆಲಸವನ್ನ ಮಾಡಿದ್ರು.
ಅದರಲ್ಲಿ ಆಸ್ಕರ್ ಫರ್ನಾಂಡಿಸ್ ಆಗಿರ್ಬೋದು, ಪ್ರಣಬ್ ಮುಖರ್ಜಿ ಆಗಿರ್ಬೋದು, ಬೇರೆ ಬೇರೆ ನಾಯಕರುಗಳ ಒತ್ತಾಯ Sonia Gandhi ಅವರ ಮೇಲೆ ಹೆಚ್ಚು ಇತ್ತು. ಆದರೆ Sonia Gandhi ಅವರಿಗೆ ಇದ್ದಂತಹ ಒಂದು ಆತಂಕ, ಒಂದು ಕಡೆ ಕಾಂಗ್ರೆಸ್ ಹಿರಿಯ ನಾಯಕರುಗಳು ಒತ್ತಡ, ಮತ್ತೊಂದು ಕಡೆ ಬಿಜೆಪಿ ನಾಯಕರುಗಳಿಂದ ಒಂದು ಅಭಿಯಾನ ಶುರುವಾಗಿತ್ತು. ವಿದೇಶಿ ಮಹಿಳೆಗೆ ಭಾರತದ ಪಟ್ಟವನ್ನ ಕಟ್ಟಬೇಕಾ ಅನ್ನುವಂತಹ ಒಂದು ಅಭಿಯಾನವನ್ನ ಬಿಜೆಪಿ ಇಡೀ ದೇಶಾದ್ಯಂತ ಶುರು ಮಾಡಿತ್ತು. ಜೊತೆಗೆ ಯು ಪಿ ಎ ಅಂಗಪಕ್ಷಗಳನ್ನ ಸೆಳೆಯುವಂತ ಒಂದು ಕೆಲಸ ರಾತ್ರೋರಾತ್ರಿ ಬಿಜೆಪಿ ನಾಯಕರುಗಳು ಮಾಡ್ತಾ ಇದ್ರು. ಹೀಗಾಗಿ ತಮ್ಮ ರಾಜಕೀಯ ಲೆಕ್ಕಾಚಾರವನ್ನೇ ಬದಲಾವಣೆ ಮಾಡಿದ್ರು Sonia Gandhi. ಪ್ರಣಬ್ ಕನಸನ್ನ ಕನಸಾಗೆ ಉಳಿಸಿಬಿಟ್ಟಿದ್ರು Sonia Gandhi. ಒಂದು ವೇಳೆ Sonia Gandhi ಅವರು ಪ್ರಧಾನಿ ಆಗೋದಕ್ಕೆ ಒಪ್ಪದೇ ಇದ್ರೆ ನಾನೇ ಪ್ರಧಾನಿ ಅಭ್ಯರ್ಥಿ ಅನ್ನುವಂಥದ್ದನ್ನ ಪ್ರಣಬ್ ಮುಖರ್ಜಿ ಅವರು ತಮ್ಮ ಆಪ್ತರ ಮುಂದೆ ಹೇಳ್ಕೊಂಡಿದ್ರಂತೆ. ಇದು ಕೇವಲ ದೆಹಲಿಯಲ್ಲಷ್ಟೇ ಸುದ್ದಿ ಆಗ್ಲಿಲ್ಲ, ಇಡೀ ದೇಶಾದ್ಯಂತ ಈ ರೀತಿ ಚರ್ಚೆ ಶುರು ಮಾಡಿಸಿದ್ರು. ಆದ್ರೆ ಪ್ರಣಬ್ ಮುಖರ್ಜಿ ಅವರ ರಾಜಕೀಯ ಪಟ್ಟುಗಳನ್ನ ಅರ್ಥ ಮಾಡಿಕೊಂಡಿದ್ದಂತಹ Sonia Gandhi ಅವರು ದೇಶಕ್ಕೆ ಅಗತ್ಯವಾಗಿರುವಂತಹ ವ್ಯಕ್ತಿಯನ್ನ ನೇಮಕ ಮಾಡಿದ್ರು ಅನ್ನುವಂಥ ಒಂದು ಚರ್ಚೆಯು ಕೂಡ ಇದೆ. ಹಾಗಾಗಿ ಪ್ರಣಬ್ ಮುಖರ್ಜಿ ಅವರ ಪ್ರಧಾನಿ ಆಗುವಂತಹ ಒಂದು ಆಸೆಯನ್ನ ಜೀವಂತವಾಗಿ ಆಸೆಯಾಗಿ ಉಳಿಸಿಬಿಟ್ರು Sonia Gandhi. ಪಿಎಂ ರೇಸಲ್ಲಿ ಇಲ್ಲದ ಸಿಂಗ್ ಅನ್ನ ಕಿಂಗ್ ಅಂತ ಘೋಷಣೆ ಮಾಡಿದ್ರು Sonia Gandhi. ಸೋನಿಯಾ ನಿರ್ಧಾರವೇ ಆಶ್ಚರ್ಯ ಎಂದಿದ್ದ ಕೈ ನಾಯಕರು. ದೆಹಲಿಯ Sonia Gandhi ಅವರ ನಿವಾಸದಲ್ಲಿ ನಡೆದಂತಹ ಹಿರಿಯ ನಾಯಕರುಗಳ ಸಭೆಯಲ್ಲಿ Sonia Gandhi ಏಕಾಏಕಿ Manmohan Singh ಹೆಸರನ್ನ ಪ್ರಸ್ತಾಪ ಮಾಡಿದ್ರು. ಜೊತೆಗೆ ಅವರೇ ಈ ಬಾರಿಯ ಪ್ರಧಾನಮಂತ್ರಿ ಅನ್ನುವಂತಹ ಒಂದು ಘೋಷಣೆಯನ್ನ ಮಾಡಿದ್ರು. Sonia Gandhi ಅವರ ಈ ನಿರ್ಧಾರ ಸ್ವತಃ ಅಲ್ಲಿದ್ದಂತಹ ಕೈ ನಾಯಕರ ಆಶ್ಚರ್ಯಕ್ಕೂ ಕೂಡ ಕಾರಣ ಆಗಿತ್ತು. ಆದ್ರೆ ಅಲ್ಲಿದ್ದಂತಹ ನಾಯಕರುಗಳು ಪ್ರಶ್ನೆ ಮಾಡೋದಕ್ಕೂ ಮೊದಲೇ ಆ ಸಭೆಯಿಂದ Sonia Gandhi ಎದ್ದು ಒಳಗಡೆಗೆ ಹೋಗಿದ್ರಂತೆ. ಪುನಃ ವಾಪಸ್ ಬಂದ ಬಳಿಕ Sonia Gandhi ಅವರನ್ನ ಥಿಂಕ್ ಟ್ಯಾಂಕ್ ಟೀಮ್ ಹಾಗೂ ಹಿರಿಯ ನಾಯಕರುಗಳು ಪ್ರಶ್ನೆ ಮಾಡೇ ಬಿಟ್ರಂತೆ. ನಿಮ್ಮ ಮನೆಯವರೆಗೂ ಬಂದಂತಹ ಪಿ ಎಂ ಸ್ಥಾನವನ್ನ ಯಾಕೆ ಕಾಲಿನಿಂದ ಒದಿತಾ ಇದ್ದೀರಾ, ಬಿಜೆಪಿಯ ಅಭಿಯಾನಕ್ಕೆ ಯಾಕೆ ಶರಣಾಗ್ತಾ ಇದ್ದೀರಾ ಅನ್ನುವಂಥ ಒಂದು ಪ್ರಶ್ನೆಯನ್ನ ಕೇಳ್ಬಿಟ್ರಂತೆ. ಆದ್ರೆ Sonia Gandhi ಅವ್ರಿಗೆ ಇದ್ದಂತಹ ಒಂದು ಆತಂಕ ಏನು ಅಂತ ಹೇಳಿದ್ರೆ, ಒಂದು ವೇಳೆ ನಾನು ಪಿ ಎಂ ಆಗಿದ್ದೆ ಆದ್ರೆ ದೇಶದಲ್ಲಿ ಬಿಜೆಪಿ ಪ್ರತಿಭಟನೆಗಳನ್ನ ಶುರು ಮಾಡ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ರಾಜಕೀಯವನ್ನ ಶುರು ಮಾಡ್ಬೋದು, ಇದರ ಒಂದು ಲಾಭ ಬಿಜೆಪಿಗೆ ಆಗ್ಬೋದು. ಹೀಗಾಗಿ ನನ್ನ ಕುಟುಂಬಕ್ಕೆ ಆಗುವಂತಹ ಲಾಭಕ್ಕಿಂತಲೂ ಕೂಡ ಬಡ ಭಾರತಕ್ಕೆ ಆಗುವಂತಹ ಒಂದು ಲಾಭ ನನಗೆ ಹೆಚ್ಚು ಆಸಕ್ತಿ ಇದೆ ಅನ್ನುವಂತಹ ಒಂದು ಮನವರಿಕೆಯ ಮಾತುಗಳನ್ನ ಆಡಿದ್ರಂತೆ. ಹೀಗಾಗಿ ಇವತ್ತಿನ ಬಡ ಭಾರತಕ್ಕೆ ಬೇಕಾದಂತಹ ಆರ್ಥಿಕ ತಜ್ಞ Manmohan Singh ಅವರೇ ಪ್ರಧಾನಿ ಆಗ್ಲಿ, ಅದಕ್ಕೆ ನನ್ನೆಲ್ಲರ ಜೊತೆ ನಿಮ್ಮ ಸಪೋರ್ಟು ಕೂಡ ಇರ್ಲಿ ಅನ್ನುವಂಥ ಒಂದು ಮಾತುಗಳನ್ನ ಹೇಳಿದ್ರಂತೆ.
ಆದರೆ ಕೈಪಾಳ್ಯದಲ್ಲಿ ಇವತ್ತಿಗೂ ಇವೆ ಎರಡು ಚರ್ಚೆಗಳು. Sonia Gandhi ಅವರ ನಿರ್ಧಾರದ ಹಿಂದೆ ಗಾಂಧಿ ಫ್ಯಾಮಿಲಿಗೆ ತಾಳಕ್ಕೆ ತಕ್ಕಂತಹ ವ್ಯಕ್ತಿಯೊಬ್ಬರು ಬೇಕಿತ್ತು. ಎರಡನೇ ವಾದ, ಭಾರತದ ಆರ್ಥಿಕತೆಯನ್ನ ಅರ್ಥ ಮಾಡಿಕೊಂಡಂತಹ ಅನುಭವಿ ರಾಜಕಾರಣಿ ಬೇಕಿತ್ತು. ಕೆಲವು ಹಿರಿಯ ನಾಯಕರು ಹೇಳುವ ಮಾಹಿತಿಯ ಪ್ರಕಾರ ಒಂದು ವೇಳೆ ಪ್ರಣಬ್ ಮುಖರ್ಜಿ ಪಿ ಎಂ ಆಗಿದ್ದೆ ಆದ್ರೆ ಗಾಂಧಿ ಫ್ಯಾಮಿಲಿಗೆ ಹೆಚ್ಚು ಮನ್ನಣೆ ಸಿಗೋದಿಲ್ಲ. Sonia Gandhi ಅವರು ಹಾಕಿದಂತಹ ತಾಳಕ್ಕೆ ತಕ್ಕಂತೆ ಪ್ರಣಬ್ ಮುಖರ್ಜಿ ಅವರು ಕುಣಿಯೋದಿಲ್ಲ. ಹೀಗಾಗಿ Sonia Gandhi ಅವರಿಗೆ ಗಾಂಧಿ ಕುಟುಂಬ ರಾಜಕೀಯವಾಗಿ ಸೇಫ್ ಮಾಡುವಂತಹ ಅನಿವಾರ್ಯತೆ ಇತ್ತು. ಜೊತೆಗೆ ದೇಶದ ಉಕ್ಕಿನ ಮಹಿಳೆ ಅಂತ ಹೆಸರು ಆಗಿದ್ದಂತಹ ಇಂದಿರಾ ಗಾಂಧಿ ಅವರ ಕಾಲದಲ್ಲಿಯೇ ಕಾಂಗ್ರೆಸ್ ಎರಡೆರಡು ಬಾರಿ ವಿಭಜನೆ ಆಗಿದೆ. ಇಂದಿರಾ ಗಾಂಧಿ ಅವ್ರಿಗೆ ಹೋಲಿಕೆ ಮಾಡಿಕೊಂಡ್ರೆ ನಾನ್ ಯಾವ ಮಹಾನ್ ನಾಯಕಿ ಅನ್ನುವಂಥದ್ದನ್ನ Sonia Gandhi ಅವರು ಅರ್ಥ ಮಾಡಿಕೊಂಡಿದ್ರು. ಹೀಗಾಗಿ ಪ್ರಣಬ್ ಮುಖರ್ಜಿ ಅಂತ ಮಾಸ್ ಲೀಡರನ್ನ ನಾವು ಪಿ ಎಂ ಮಾಡಿದ್ದೆ ಆದ್ರೆ ಹಲವು ಸಮಸ್ಯೆಗಳಿಗೆ ಕಾರಣ ಆಗ್ಬೋದು. ಜೊತೆಗೆ ಒಬ್ಬ ಆರ್ಥಿಕ ತಜ್ಞ ಹಾಗೂ ಸಾಫ್ಟ್ ಪರ್ಸನ್ ಆಗಿರುವಂತಹ Manmohan Singh ಅವರನ್ನ ಪಿ ಎಂ ಮಾಡಿದ್ದೆ ಆದ್ರೆ ಒಂದು ಕಡೆ ಪಕ್ಷವೂ ಸೇಫ್, ಮತ್ತೊಂದು ಕಡೆ ದೇಶವೂ ಸೇಫ್ ಆಗುತ್ತೆ ಅನ್ನುವಂಥ ಒಂದು ಲೆಕ್ಕಾಚಾರ Sonia Gandhi ಅವ್ರದ್ದಾಗಿತ್ತು. Sonia Gandhi ಅವ್ರಿಗೆ Manmohan Singh ಮೇಲೆ ಯಾಕೆ ಅಷ್ಟೊಂದು ಕಾನ್ಫಿಡೆನ್ಸ್ ಇತ್ತು ಅಂತ ಹೇಳಿದ್ರೆ, ಅವರು ಆರ್ ಬಿ ಐ ಗವರ್ನರ್ ಆಗಿ ಮಾಡಿದಂತಹ ಸೇವೆ, ಜೊತೆಗೆ ಆರ್ಥಿಕ ಮಂತ್ರಿಯ ಸಲಹೆಗಾರರಾಗಿ ಮಾಡಿದಂತಹ ಸೇವೆ, ಜೊತೆಗೆ ಸಾವಿರದ ಒಂಬೈನೂರ ತೊಂಬತ್ತರಿಂದ ತೊಂಬತ್ನಾಲ್ಕರವರೆಗೂ ಆರ್ಥಿಕ ಮಂತ್ರಿಯಾಗಿ ಅವರು ಕೊಟ್ಟಂತಹ ಯೋಜನೆಗಳು. ಹೀಗಾಗಿ ಅವರು ಪ್ರಧಾನಮಂತ್ರಿ ಆಗಿದ್ದೆ ಆದ್ರೆ ಒಂದು ಕಡೆ ಕಾಂಗ್ರೆಸ್ ಪಕ್ಷವೂ ಸೇಫ್ ಆಗುತ್ತೆ, ಮತ್ತೊಂದು ಕಡೆ ಗಾಂಧಿ ಫ್ಯಾಮಿಲಿಯೂ ಸೇಫ್ ಆಗುತ್ತೆ, ಮಗದೊಂದು ಕಡೆ ಬಡ ಭಾರತವೂ ಕೂಡ ಸೇಫ್ ಆಗುತ್ತೆ ಅನ್ನುವಂಥ ಒಂದು ಲೆಕ್ಕಾಚಾರ Sonia Gandhi ಅವರದ್ದಾಗಿತ್ತು. Sonia Gandhi ಅವರ ಕನಸನ್ನ ನನಸು ಮಾಡಿದ ಸಿಂಗ್. ಒಬ್ಬ ಆರ್ಥಿಕ ತಜ್ಞನಾಗಿದ್ದ Manmohan Singh ಪ್ರಧಾನಿ ಆಗದ ತಕ್ಷಣ ಆ ಸ್ಥಾನದ ಅಮ್ಮು ಬಿಮ್ಮು ಗತ್ತು ಗಮ್ಮತ್ತುಗಳನ್ನು ನೋಡದೆ ದೇಶದ ಗತ್ತನ್ನ ಯಾವ ರೀತಿಯಾಗಿ ಹೆಚ್ಚಿಸಬೇಕು ಅನ್ನೋದನ್ನ ಯೋಚನೆ ಮಾಡತೊಡಗಿದರು. ಅದರ ಫಲವೇ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತಂದಂತಹ ಕೆಲ ಯೋಜನೆಗಳಿಗೆ ಚುರುಕು ಮುಟ್ಟಿಸಿದರು. ಖಾಸಗೀಕರಣ, ಉದಾರೀಕರಣ, ಕೈಗಾರಿಕೀಕರಣಕ್ಕೆ ಹೆಚ್ಚು ಒತ್ತು ಕೊಟ್ಟರು. ಆ ಮುಖೇನ ವಿದೇಶಿ ಕಂಪನಿಗಳು, ಅದರಲ್ಲೂ ಬಹುರಾಷ್ಟ್ರೀಯ ಕಂಪನಿಗಳು ದೇಶದಲ್ಲಿ ಹೂಡಿಕೆ ಮಾಡೋದಕ್ಕೆ ಶುರು ಮಾಡಿದ್ವು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ರೂಪಾಯಿಯ ದರವನ್ನು ಏರಿಕೆ ಮಾಡಿದ್ದು, ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಅಭಿವೃದ್ಧಿಯ ಪಥವನ್ನು ಹೆಚ್ಚಳ ಮಾಡೋದಕ್ಕೆ ಯು ಪಿ ಎ ಒಂದರ ಸರ್ಕಾರದಲ್ಲಿ ಹಲವು ಯೋಜನೆಗಳನ್ನು ಜಾರಿ ಮಾಡೋದಕ್ಕೆ ಮುಂದಾದರು. ದೇಶ ಯಾವಾಗ ಆರ್ಥಿಕವಾಗಿ ಮುಂದುವರಿಯುತ್ತೋ ಅಭಿವೃದ್ಧಿ ತನ್ನಿಂದ ತಾನಾಗಿಯೇ ಮುಂದುವರಿಯುತ್ತೆ ಅನ್ನುವಂಥದ್ದನ್ನ ಬಹಳಷ್ಟು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡಿದ್ರು Manmohan Singh. ಹೀಗಾಗಿ ಕೇವಲ ನಗರಗಳನ್ನ ಅಷ್ಟೇ ಅಲ್ಲದೆ ಗ್ರಾಮಗಳ ಅಭಿವೃದ್ಧಿಯು ಕೂಡ ಆಗಬೇಕು ಅಂತ ಗ್ರಾಮಗಳಲ್ಲಿ ವಾಸ ಮಾಡುವಂತಹ ಬಡ ಕಾರ್ಮಿಕರ ಕೈಗೆ ಕೆಲಸ ಕೊಡುವಂತಹ ನರೇಗಾ ಯೋಜನೆಯನ್ನ ಜಾರಿ ಮಾಡಿದ್ರು Manmohan Singh. ಹಸಿದ ಹೊಟ್ಟೆಗೆ ಅನ್ನ ಕೊಟ್ರೆ ಬಡವ ಬದುಕೆ ಅನ್ನೋ ಅನ್ನೋ ಗಾದೆಯಂತೆ ಆ ವಾಕ್ಯ ಅರ್ಥವಾಗೋ ರೀತಿಯಲ್ಲಿ ಫುಡ್ ಸೆಕ್ಯೂರಿಟಿ ಬಿಲ್ಲನ್ನು ಜಾರಿ ಮಾಡಿದ್ರು. ಬಡವನ ಮಗ ಉನ್ನತ ಶಾಲೆಗಳಲ್ಲಿ ಓದೋದಕ್ಕೆ ಆರ್ ಟಿ ಇಯನ್ನು ಜಾರಿ ಮಾಡಿದ್ರು. ಅದೇ ರೀತಿ ಸರ್ಕಾರದ ಮಟ್ಟದಲ್ಲಿ ಆಗ್ತಾ ಇರುವಂತಹ ಭ್ರಷ್ಟಾಚಾರವನ್ನು ಬಯಲು ಮಾಡೋದಕ್ಕೆ ಆರ್ ಟಿ ಇ ಕಾನೂನುಗಳನ್ನು ವಿರೋಧದ ನಡುವೆಯೂ ಕೂಡ ಜಾರಿ ಮಾಡಿದರು. ಅದರ ಫಲವೇ ಇಂದು ಭಾರತ ವಿಶ್ವ ಮಟ್ಟದಲ್ಲಿ ಅಭಿವೃದ್ಧಿ ಹೊಂದುತ್ತಿರುವ ದೇಶದ ಪಟ್ಟಿಯಲ್ಲಿಯೂ ಕೂಡ ಜಾಗ ಪಡ್ಕೊಳ್ಳೋದಕ್ಕೆ ಕಾರಣವಾಯಿತು. ಇಷ್ಟೆಲ್ಲ ಮಾಡಿದ ಸಿಂಗ್ ಅವರ ಬಗ್ಗೆ ವಿಪಕ್ಷಗಳು ಮೌನ ಪಿ ಎಂ ಅನ್ನುವಂತಹ ಒಂದು ಅಪವಾದಕ್ಕೆ ಎಂದೂ ಕೂಡ ಅವರು ಎದೆಗುಂದಲಿಲ್ಲ. ಅವರ ಕನಸು ಒಂದೇ ಆಗಿತ್ತು, ಭಾರತ ಸದೃಢವಾಗಿ ಆರ್ಥಿಕವಾಗಿ ಅಭಿವೃದ್ಧಿ ಆಗಬೇಕು ಅಂತ. ಅದನ್ನ ಮೌನವಾಗಿದ್ದೇ ಸಾಧಿಸಿಬಿಟ್ಟಿದ್ರು ಪ್ರಧಾನಿ Manmohan Singh. ಇಂದು ಅವರು ನಮ್ಮೊಟ್ಟಿಗಿಲ್ಲ. ನಿಜವಾಗಿಯೂ ಇವತ್ತು ಭಾರತ ಬಡವಾಗಿದೆ. ಇದಾಗಿತ್ತು ಇವತ್ತಿನ ಪವರ್ ಪಾಲಿಟಿಕ್ಸ್.